Hi, welcome back to my YouTube channel Journey with Swathi Shettigar. ಇವತ್ತಿನ ಸ್ಪೆಷಲ್ ವಿಡಿಯೋ ಏನಪ್ಪ ಅಂದರೆ ಕುಂಬಳಕಾಯಿ ಇಟ್ಕೊಂಡು ರೆಸಿಪಿನ ಮಾಡಿ ತೋರಿಸುವಂಥದ್ದು. ಕುಂಬಳಕಾಯಿ ಸ್ಪೆಷಲಿ ಷಷ್ಠಿ ದಿನ, ಇದು ಆ್ಯಕ್ಚುಲಿ ಷಷ್ಠಿ ದಿನದ ವಿಡಿಯೋ. ಅಂದರೆ twenty six eleven two thousand twenty ಫೈವ್ಗೆ ಷಷ್ಠಿ ಬಂದಿತ್ತು. ಸುಬ್ರಹ್ಮಣ್ಯ ಷಷ್ಠಿ ಅಥವಾ ಚಂಪಾ ಷಷ್ಠಿ ಅಂತಲೂ ಕರೀತಾರೆ. ಷಷ್ಠಿ ಸ್ಪೆಷಲಾಗಿ ಕಾಳವರದಲ್ಲೆಲ್ಲ ವಿಶೇಷವಾಗಿ ಜಾತ್ರೆಗಳಿರುತ್ತೆ, ಹಾಗೆಯೇ ಸುಬ್ರಹ್ಮಣ್ಯದಲ್ಲೂ ಕೂಡ ರಥೋತ್ಸವ ರಥೋತ್ಸವ ಈ ಥರದ್ದೆಲ್ಲ ಇರುತ್ತೆ. ಈ ದಿನ ಕುಂಬಳಕಾಯಿನ ಸ್ಪೆಷಲ್ ಆಗಿ ತಿನ್ನಬೇಕು ಅಂತ ಹೇಳ್ತಾರೆ. ಯಾಕಂತ ಕಾರಣ ಗೊತ್ತಿಲ್ಲ ನನಗೂ. ನಿಮಗೇನಾದರೂ ಗೊತ್ತಿದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ಕುಂಬಳಕಾಯಿನ ಚೆನ್ನಾಗಿ ನೀರಿನಲ್ಲಿ ತೊಳೆದು ಸಿಪ್ಪೆನೆಲ್ಲ ತಗೊಂಡು ಇಟ್ಕೋಬೇಕಾಗತ್ತೆ. ನೀರು ಹಾಕಿ ಇಟ್ಕೋಬೇಕು. ಅದಾದಮೇಲೆ ಒಂದು ಬಾಣಲೆನ ತೊಗೊಂಡು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಉದ್ದಿನಬೇಳೆ ಒಂದು ಎರಡು ಟು ಸ್ಪೂನಷ್ಟು ಉದ್ದಿನಬೇಳೆ, ಆಮೇಲೆ ಕಡಲೆಬೇಳೆ ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಳ್ಬೇಕು. ಅದಾದಮೇಲೆ ನೀವು ಕೊತ್ತಂಬರಿ ಬೀಜ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಬೇಕಾಗತ್ತೆ. ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ಬೇಕು. ಇದಿಷ್ಟನ್ನು ಚೆನ್ನಾಗಿ ಆಯಿಲಲ್ಲಿ ಫ್ರೈ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಏನು ಆಯಿಲಲ್ಲಿ ಫ್ರೈ ಆದ್ರೇ ನಿಮಗೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಇದೆಲ್ಲ ಏನಿರುತ್ತಲ್ಲ ಅದು ಘಮ ತುಂಬ ಚೆನ್ನಾಗಿ ಬರುತ್ತೆ. ಸೊ ಆ ರೀಸನಿಂದಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ನೀವಿಲ್ಲಿ ಈ ಥರ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಮೆಣಸಿನ್ಕಾಯಿ ಒಂದು ಹತ್ತು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ನಾನಿಲ್ಲಿ. ಕಲರ್ ಇರುವಂಥದ್ದು, ಮಸಾಲೆ ದಪ್ಪ ಬರುವಂಥ ಮೆಣಸಿನ್ಕಾಯಿ ಏನು ಸಿಗುತ್ತಲ್ಲ, ಬ್ಯಾಡಗಿ ಮೆಣಸು ಅಂತ ಕರೀತಾರೆ, ಅದನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಫುಲ್ ಎಳೆ ಏನು ಸಿಗುತ್ತೆ ಅದು ಅಷ್ಟು ಬೇವಿನ ಸೊಪ್ಪನ್ನು ಹಾಕ್ಕೋಬೇಕು. ಬೇವಿನ ಸೊಪ್ಪು ಇದೆಲ್ಲ ಘಮ ಇದೆಯಲ್ಲ ಮಸಾಲೆಯಲ್ಲಿ ತುಂಬ ಸಖತ್ತಾಗಿ ಬರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಆ ರೀಸನಿಂದಾಗಿ ಏನು ಫ್ರೈ ಮಾಡ್ತಾನೆ, ಮಸಾಲೆ ಕಡೆಗಿಂತ ಮುಂಚೆ ಫ್ರೈ ಮಾಡ್ತಾನೆ ಏನು ಇದು ಹಾಕ್ಕೋಬೇಕು, ಬೇವಿನ ಸೊಪ್ಪನ್ನು ಹಾಕ್ಕೋಬೇಕು. ಆಮೇಲೆ ತುರಿದಿರುವಂತಹ ಅರ್ಧ ಕಡಿ ಕಾಯಿನ ನಾನು ಇಲ್ಲಿ ಯೂಸ್ ಮಾಡಿದ್ದೀನಿ. ಸೊ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಸೊ ಅಂದರೆ ಸಣ್ಣ ಊರಿನಲ್ಲೇ ಇಟ್ಬಿಟ್ಟು ಸ್ವಲ್ಪ ಫ್ರೈ ಮಾಡಬೇಕು. ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ, ಇದನ್ನು ಜಸ್ಟ್ ಫ್ರೈ ಮಾಡಿಕೊಂಡ್ರೆ ಸಾಕು. ನೀವು ಜಾಸ್ತಿ ತೀರಾ ಫ್ರೈ ಮಾಡೋದೇನು ಬೇಡ, ಜಸ್ಟ್ ಒಂದು ಬೆಚ್ಚಗಾದರೆ ಸಾಕು. ಆವಾಗ ನಿಮಗೆ ಮಸಾಲೆ ಘಮ ಏನಿರುತ್ತಲ್ಲ ಅದು ತುಂಬ ಚೆನ್ನಾಗಿ ಬರುತ್ತೆ. ಸೊ ಆ ರೀಸನಿಂದಾಗಿ ಅದಾದಮೇಲೆ ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಳಿಯನ್ನು ತಗೋಬೇಕು. ಕುಂಬಳಕಾಯಿ ಹುಳಿ ಅಥವಾ ಕುಂಬಳಕಾಯಿಗೆ ಇದು ಹುಳಿ ಎಲ್ಲ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ನೀವು. ಅದಾದಮೇಲೆ ಒಂದು ಸಾಂಬಾರು ಮಾಡುವಂತಹ ಪಾತ್ರೆ ಅಥವಾ ಹುಳಿ ಮಾಡುವಂಥ ಪಾತ್ರೆ ಏನಿರುತ್ತಲ್ಲ ಅದನ್ನು ತಗೊಂಡು ನೀರನ್ನು ಹಾಕಿ ಕುಂಬಳಕಾಯಿನ ಬೇಯಕ್ಕೆ ಇಟ್ಕೋಬೇಕು. ಸಣ್ಣದಾಗಿ ಏನು ಹೆಚ್ಕೊಂಡಿದ್ವಲ್ಲ ಕುಂಬಳಕಾಯಿ, ಅದನ್ನು ಬೇಯಕ್ಕೆ ಇಟ್ಕೋಬೇಕಾಗತ್ತೆ. ನೀ ಬೇಯುವಾಗನೇ ಇದಕ್ಕೆ ಒಂದು ಎರಡು ಸಣ್ಣ ಸಣ್ಣ ಗಾತ್ರದ ಏನು ಬೆಲ್ಲ, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಕಲ್ಲುಪ್ಪು, ಹಾಗೆಯೇ ಒಂದು ಸಣ್ಣ ತುಂಡಷ್ಟು ಹುಳಿಯನ್ನು ಹಾಕ್ಕೋಬೇಕು. ಆಲ್ರೆಡಿ ಅಲ್ಲಿ ಒಂದು ಸಣ್ಣ ತುಂಡಷ್ಟು ಹುಳಿನ ಹಾಕ್ಕೊಂಡಿದ್ದೀವಿ. ಇದು ಫ್ಲೇವರ್ಗೋಸ್ಕರ ಒಂದು ಸಣ್ಣ ತುಂಡನ್ನು ಹುಳಿಯನ್ನು ಹಾಕ್ಕೊಳ್ಬೇಕು. ಅದಾದಮೇಲೆ ಆವಾಗ ತೋರಿಸಿರುವಂಥ ಮಸಾಲೆ ಎಲ್ಲ ನುಣ್ಣಗಾದ ತಣ್ಣಗಾದ್ಮೇಲೆ ಈ ಥರ ತರಿತರಿಯಾಗಿ, ಜಾಸ್ತಿ ನುಣ್ಣಗೆ ಬೇಡ, ತರಿತರಿಯಾಗಿಯೇ ಕಡ್ಕೋಬೇಕು. ನೋಡ್ತಾ ಇರ್ಬೋದು ನೀವು ಇಲ್ಲಿ ಬೆಲ್ಲ ಎಲ್ಲ ಕರಗಿ ನೀಟಾಗಿ ಹೋಳುಗಳೆಲ್ಲ ಬೇಯೋದಕ್ಕೆ ಸ್ಟಾರ್ಟ್ ಆಗಿದೆ. ಚೆಕ್ ಮಾಡಿ ನೋಡಬೇಕು ಆ್ಯಕ್ಚುಲಿ. ಈ ಥರ ಏನು ಬೆಂದಿದೆಯಾ ಇಲ್ವಾ ಅಂತ ಹೇಳಿಬಿಟ್ಟು. ನೀಟಾಗಿ ಇದು ಬೆಂದಿದೆ ಅಂತ ಗೊತ್ತಾಗ ಅಂದರೆ ಕೈಯಲ್ಲಿ ಪ್ರೆಸ್ ಮಾಡಿದಾಗ ಗೊತ್ತಾಗುತ್ತೆ. ಆಮೇಲೆ ಕಡ್ದಿರುವಂತಹ ಮಸಾಲೆನೆಲ್ಲ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಕುದಿ ಬರೋದಕ್ಕೆ ಬಿಟ್ಕೋಬೇಕು ನೀವು ಇಲ್ಲಿ. ಆಮೇಲೆ ಉಪ್ಪನ್ನು ನೀವು ಈ ಹದ್ ಈ ಟೈಮಲ್ಲಿ ಚೆಕ್ ಮಾಡಿ. ಇನ್ ಕೇಸ್ ಉಪ್ಪು ಚಪ್ಪೆ ಇತ್ತು ಅಂದರೆ ಒಂದು ಸು ಒನ್ ಟೇಬಲ್ ಸ್ಪೂನಷ್ಟು, ಅದೇ ಎಷ್ಟು ಚಪ್ಪೆ ಇದೆ ಅನಿಸುತ್ತೋ ನಿಮಗೆ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಹದನ ನೋಡ್ಕೊಳ್ಳಿ. ಇಷ್ಟು ದಪ್ಪ ಇದ್ದರೆ ಸಾಕು, ತೀರಾ ತೆಳ್ಳಗಾದರೆ ತುಂಬ ಅಷ್ಟೊಂದು ಚೆನ್ನಾಗಿ ಬರಲ್ಲ ಹುಳಿ ಅಥವಾ ಸಾಂಬಾರು ಅಂತ ಏನು ಹೇಳ್ತೀವಿ. ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಮೇಲೆ ನೋಡ್ತಾ ಇರ್ಬೋದು ನೀವಿಲ್ಲಿ ಕುದ್ದಿದೆ. ಏನು ಸಕ್ಕತ್ತಾಗಿ ಘಮ ಬರ್ತಾಯಿತ್ತು. ಒಳ್ಳೆ ಇದರಲ್ಲಿ ಮದುವೆ ಮನೇಲೆಲ್ಲ ಗ ಏನು ಇದು ಹುಳಿ ಹಾಕ್ತಾರಲ್ಲ ಆ ಥರ ಘಮ ಬರ್ತಾಯಿತ್ತು ನಿಜವಾಗ್ಲೂ. ಆಮೇಲೆ ಇದಕ್ಕೊಂದು ಒಗ್ಗರಣೆ, ಅಷ್ಟಾದಮೇಲೆ ಕುದ್ದಿದೆ ಸಾರು. ಆಮೇಲೆ ಒಂದು ಒಗ್ಗರಣೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಸಾಸಿವೆ, ಹಾಗೆಯೇ ಉದ್ದಿನಬೇಳೆ, ಇದಕ್ಕೆ ಬೇವಿನ ಸೊಪ್ಪೆಲ್ಲ ಈ ಹ ಈ ಹಂತದಲ್ಲಿ ಹಾಕ್ಕೊಳ್ಳೋಂತಿಲ್ಲ, ಯಾಕಂದರೆ ಆಲ್ರೆಡಿ ಮುಂಚೆನೇ ನಾವು ಹಾಕ್ಕೊಂಡಿರೋದ್ರಿಂದ. ಇಂಗು, ಆಮೇಲೆ ಒಣಮೆಣ್ಸಿನ್ಕಾಯಿ ಇದಿಷ್ಟನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಗ್ಗರಣೆನ ಕೊಟ್ಟು ಈ ಸಾಂಬಾರು ಏನು ರೆಡಿಯಾಗಿದೆಯಲ್ಲ ಅದಕ್ಕೆ ಒಗ್ಗರಣೆ ಕೊಟ್ಟರೆ ಘಮ ಘಮ ಅಂತ ಇರೋ ಕುಂಬಳಕಾಯಿ ಹುಳಿ ರೆಡಿ ಆಗುತ್ತೆ. ಅದಾದಮೇಲೆ ಅದೇ ಸ್ವಲ್ಪ ಕುಂಬಳಕಾಯಿನ ತೊಗೊಂಡು ಕುಂಬಳಕಾಯಿನ ಈ ಥರ ಚೆನ್ನಾಗಿ ತುರ್ಕೋಬೇಕು. ನೀವು ತುರಿಯೋ ಅಂತ ಇದಿರುತ್ತಲ್ಲ ನಿಮ್ಮ ಮನೆಯಲ್ಲಿ, ಅದಕ್ಕೆ ತುರ್ಕೊಂಡು ಒಂದು ಅರ್ಧ ಗ್ಲಾಸ್ ಬೇಡ, ಒಂದು ಕಾಲು ಗ್ಲಾಸಷ್ಟು ನೀರು ಹಾಕಿ ಒಂದು ಮೂರಿಂದ ನಾಲ್ಕು ವಿಸಿಲ್ ಕೂಗಿಸ್ಕೊಳಬೇಕು ಸಪ್ರೇಟಾಗಿ. ಆಮೇಲೆ ಒಂದು ಬಾಣಲೆನ ತೊಗೊಂಡು ತುಪ್ಪವನ್ನು ಹಾಕಬೇಕು. ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡ್ಬಿಟ್ಟು ಅದು ಚೆನ್ನಾಗಿ ಏನು ಕುದಿ ಬರಬೇಕು ತುಪ್ಪ. ಅದಾದಮೇಲೆ ವಿಸಿಲೆಲ್ಲ ಹೋಗಿರುತ್ತಲ್ಲ, ಒಂದು ನಾಲ್ಕು ವಿಸಿಲ್ ಹೋದ್ಮೇಲೆ ಅದು ಚೆನ್ನಾಗಿ ಬೆಂದಿರುತ್ತೆ ಕುಂಬಳಕಾಯಿ. ಆ ಬೆಂದಿರೋಂಥ ನೀರನ್ನು ಬಿಟ್ಬಿಟ್ಟು ನೀವು ಬರೀ ಏನು ಬೆಂದಿರುವಂಥ ಕುಂಬಳಕಾಯಿ ಇರುತ್ತಲ್ಲ ಅದನ್ನು ಹಾಕಿ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ್ಯಕ್ಚುಲಿ ಈ ರೆಸಿಪಿನೂ ಅಷ್ಟೇ ಸಖತ್ತಾಗಿ ಬರುತ್ತೆ, ತಿನ್ನೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಅಂಥ ರೆಸಿಪಿ ಇದು. ನೋಡ್ತಾ ಇರ್ಬೋದು ನೀವಿಲ್ಲಿ ನೀಟಾಗಿ ತುಪ್ಪದಲ್ಲೇ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಯಾಕಂದರೆ ಆ ಟೇಸ್ಟ್ ಬರಬೇಕಲ್ಲ ನಿಮಗೆ, ತುಪ್ಪದ್ದು ಘಮ ಬರಬೇಕು ಅಂತ ಏನು ಹೇಳ್ತೀವಿ ಆ ಥರ ರೆಡಿ ಮಾಡ್ಕೋಬೇಕು. ಅದಾದಮೇಲೆ ನಾವು ಒಂದು ಕಪ್ಪಷ್ಟು ನೀವು ಏನು ಕುಂಬಳಕಾಯಿ ತಗೊಂಡಿದ್ದೀರಾ ಅಂದರೆ ಒಂದು ಮುಕ್ಕಾಲು ಕಪ್ಪಷ್ಟು ಸಕ್ಕರೆನ ಯೂಸ್ ಮಾಡಬೇಕಾಗತ್ತೆ. ಅಥವಾ ನೀವು ಆಪ್ಷನಲ್ ಸಕ್ಕರೆನೂ ಹಾಕ್ಕೋಬೋದು, ಬೆಲ್ಲನೂ ಹಾಕ್ಕೋಬೋದು, ಯಾವ್ದು ಹಾಕ್ಕೊಂಡ್ರೂ ಸಖತ್ತಾಗೆ ಟೇಸ್ಟ್ ಕೊಡುತ್ತೆ. ನಾನಿಲ್ಲಿ ಸಕ್ಕರೆನ ಹಾಕಿ ತೋರಿಸ್ತಿದ್ದೀನಿ, ಬೇಕಂದರೆ ನೀವು ಬೆಲ್ಲನೂ ಹಾಕ್ಕೋಬೋದು. ನೋಡ್ತಾ ಇರ್ಬೋದು ನೀವಿಲ್ಲಿ ಇಷ್ಟು ಸಕ್ಕರೆ ಎಲ್ಲ ಕರಗಿ ಈ ಥರ ನೀರು ಬಿಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಅಡಿ ಹಿಡಿಯುತ್ತೆ. ಹಾಗೆಯೇ ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕ್ಕೊಳ್ಬೇಕು ಘಮಕ್ಕೆ. ಸಖತ್ತಾಗಿ ಘಮ ಕೊಡಬೇಕಲ್ಲ ಏಲಕ್ಕಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಘಮ ಬರುತ್ತೆ. ಸೊ ಅದಕ್ಕೆ ಈ ಥರ ನೀಟಾಗಿ ನೋಡಿ ಮಿಕ್ಸ್ ಮಾಡಿಕೊಂಡು ಈ ಥರ ಏನು ಅಡಿ ಹಿಡ್ದೇ ಇರೋ ಥರ ಕೈ ಆಡಿಸ್ತಾನೆ ಇರಬೇಕು. ಯಾಕಂದರೆ ತುಪ್ಪ ಮತ್ತು ಇದೆಲ್ಲ ಮಿಕ್ಸ್ ಆದಮೇಲೆ ಸೊ ಅಡಿ ಹಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಥರ ಮಿಕ್ಸ್ ಮಾಡ್ತಾನೇ ಇದ್ದರೆ ಇವು ಬೇಯುತ್ತೆ ಈಸಿಯಾಗಿ. ಅಂದರೆ ಆಲ್ರೆಡಿ ವಿಸಿಲ್ ಬರ್ಸ್ಕೊಂಡಿದ್ದೀವಲ್ಲ, ಹಾಗೆ ಪಕ್ಕದಲ್ಲಿ ಒಂದು ಕಡೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡು ನೀವು ಇದಕ್ಕೆ ಜಜ್ಜಿಟ್ಕೊಂಡಿರುವಂತಹ ಗೋಡಂಬಿ, ಬಾದಾಮಿ, ಹಾಗೆಯೇ ಯಾವುದೇ ರೀತಿ ಡ್ರೈ ಫ್ರೂಟ್ಸ್ ಅಂದರೆ ಪಂಪ್ಕಿನ್ ಸೀಡ್ಸು ಅಥವಾ ವಾಲ್ನಟ್ ಈ ಥರದ್ದೆಲ್ಲ ಹಾಕ್ಕೋಬೋದು. ನಾನಿಲ್ಲಿ ದ್ರಾಕ್ಷಿ ಮತ್ತು ಬಾದಾಮಿ ಹಾಗೆ ಗೋಡಂಬಿನ ಹಾಕ್ಕೊಂಡಿದ್ದೀನಿ. ಸೊ ಇದಿಷ್ಟನ್ನು ಹಾಕ್ಕೊಂಡ್ರು ಸಖತ್ತಾಗಿ ಬರುತ್ತೆ ಟೇಸ್ಟು. ಇದನ್ನು ಸ್ವಲ್ಪ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಅಂತ ಸ್ವಲ್ಪ ಜಾಸ್ತಿನೇ ಬ್ರೌನಿಷ್ ಆಗೋ ತನಕ ನೀವು ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಇಷ್ಟು ಇದು ಮಾಡಿದ್ರೆ ಇವಾಗ ನೋಡ್ತಾ ಇರ್ಬೋದು ಆಯಿಲ್ ತುಪ್ಪ ಎಲ್ಲ ಬಿಟ್ಕೊಂಡು ಸಪ್ರೇಟಾಗಿ ರೆಡಿ ಹಾಕೋಕ್ಕೆ ಸ್ಟಾರ್ಟ್ ಆಯ್ತು. ಸಪ್ರೇಟ್ ಅಂದರೆ ಮೇ ತಳ ತಳ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ, ತುಪ್ಪ ಎಲ್ಲ ಮೇಲೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂಥ ಸ್ಟೇಜಲ್ಲಿ ನೀವು ಆಲ್ಮೋಸ್ಟ್ ರೆಡಿ ಆಗಿದೆ ಅಂತ ಅರ್ಥ. ಇದಕ್ಕೆ ಈ ಹಂತದಲ್ಲಿ ನಾವೇನು ಫ್ರೈ ಎಲ್ಲ ಮಾಡಿಟ್ಕೊಂಡಿರ್ತೀವಲ್ಲ, ಗೋಡಂಬಿ ಮತ್ತು ಬಾದಾಮಿ ಹಾಗೆ ದ್ರಾಕ್ಷಿ, ಇದನ್ನು ನೀವು ಆ್ಯಡ್ ಮಾಡ್ಕೊಂಡು ನೋಡ್ತಾ ಇರ್ಬೋದು. ಇಲ್ಲಿ ಕಲರ್ ಚೇಂಜ್ ಆಗೋಕ್ಕೆ ಸ್ಟಾರ್ಟ್ ಆಯಿತು, ತುಪ್ಪ ಎಲ್ಲ ಮೇಲೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಅಂಥ ಸ್ಟೇಜಲ್ಲಿ ರೆಡಿ ಆಗಿರುತ್ತೆ ಅಂತ ಅರ್ಥ. ಆವಾಗ ನೀವು ಇದನ್ನು ಹಾ ತುಪ್ಪ ಎಲ್ಲ ಹಾಕ್ಕೊಂಡು ಏನು ಫ್ರೈ ಮಾಡ್ಕೊಂಡಿರ್ತೀರಲ್ಲ ಅದನ್ನು ಹಾಕ್ಕೊಳ್ಬೇಕು. ಆಮೇಲೆ ಇನ್ನೊಂದು ಟಿಪ್ ಏನಪ್ಪ ಅಂತಂದರೆ, ಯಾವುದೇ ನೀವು ಸ್ವೀಟ್ ಮಾಡಲಿ ಅದಕ್ಕೆ ಒಂದು ಚಿಟಕಿ ಅಥವಾ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಮಿಕ್ಸ್ ಮಾಡಿಕೊಂಡ್ರೆ ಆ ಟೇಸ್ಟೇ ತುಂಬ ಸಖತ್ತಾಗಿ ಕೊಡುತ್ತೆ. ಆ ಟೇಸ್ಟು ಅಂದರೆ ಡಿಫ್ರೆಂಟ್ ಲೆವೆಲ್, ಇಲ್ಲಾಂದರೆ ಒಂದು ಸ್ವಲ್ಪ ಚಪ್ಪೆ ಚಪ್ಪೆ ಅನ್ನೋ ಥರ ಫೀಲ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಈ ಥರ ಸ್ಟೇಜಲ್ಲಿ ನಾನಿಲ್ಲಿ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ನೋಡ್ತಾ ಇರ್ಬೋದು ನೀವಿಲ್ಲಿ ತುಪ್ಪ ಎಲ್ಲ ನೀಟಾಗಿ ತಳ ಬಿಡೋಕ್ಕೆ ಸ್ಟಾರ್ಟ್ ಆಯಿತು, ಆಲ್ಮೋಸ್ಟ್ ರೆಡಿ ಆಯಿತು. ಸೊ ಈ ಥರ ರೆಸಿಪೀಸ್ನ ಬೇಕು ಅಂದರೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. Thank you so much.